ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕಳೆದ ತಿಂಗಳು ಫೆಬ್ರವರಿ ಹದಿನೈದನೇ ತಾರೀಕು ಒಂದು ಮಹತ್ತರ ಘಟನೆ ಈ ದೇಶದಲ್ಲಿ ಸಂಭವಿಸಿತು. ಈ ಘಟನೆಯಿಂದಾಗಿ ಈ ದೇಶದಲ್ಲಿ ಇರುವಂಥ ಎಲ್ಲ ವಿಪಕ್ಷಗಳು ಯಾವ ರೀತಿಯ ಸಂಭ್ರಮವನ್ನು ಅನುಭವಿಸಿದವು ಅಂದರೆ, ಒಂದು ಅದ್ಭುತವಾದಂಥ ಅಸ್ತ್ರ ನಮಗೆ ಈಗ ಲಭ್ಯ ಆಗಿದೆ. ನರೇಂದ್ರ ಮೋದಿ, ಅಮಿತ್ ಶಾ ಭಾರತೀಯ ಜನತಾ ಪಾರ್ಟಿಯನ್ನು ಹಣಿಯಲಿಕ್ಕೆ ಮತ್ತು ಅವರನ್ನ ಲಂಚಕೋರರು, ದಗಾಕೋರರು, ಭ್ರಷ್ಟರು ಅನ್ನಲಿಕ್ಕೆ ಇದಕ್ಕಿಂತ ಒಳ್ಳೆಯ ಅಸ್ತ್ರವನ್ನು ಬೇರೆ ಯಾವುದನ್ನೂ ಕೊಡಲಿಕ್ಕೆ ಸುಪ್ರೀಂ ಕೋರ್ಟ್ಗೆ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ಅಸ್ತ್ರವನ್ನು ಕೊಟ್ಟುಬಿಟ್ಟಿದೆ ಅಂತ ಇನ್ನಿಲ್ಲದ ಹಾಗೆ ಮೈ ಮರೆತರು, ಇನ್ನಿಲ್ಲದ ಹಾಗೆ ಸಂಭ್ರಮವನ್ನು ಆಚರಿಸಿದರು. ಏನು ವಿಷಯ? ElectoralBonds. ಯಾವ ಕಾಳಧನ, ಯಾವ ಕಪ್ಪು ಹಣ ಗೊತ್ತೇ ಆಗದ ಹಾಗೆ ಗೌಪ್ಯವಾಗಿ ಪಕ್ಷಗಳಿಗೆ ಕೈ ಸೇರ್ತಾ ಇತ್ತೋ, ಪಕ್ಷವೂ ಕೂಡ ಎಷ್ಟು ಹಣವನ್ನು ಪಡೆದಿದ್ದೇನಂತ ಹೇಳಲಾರದೆ ಹೇಗೆ ಬೇಕೋ ಹಾಗೆ ಅಕೌಂಟ್ ಇಲ್ಲದೆ ಬಳಸ್ತಾ ಇತ್ತು. ಅದಕ್ಕೊಂದು ಸರಿಯಾದಂಥ ಸ್ಟ್ರೀಮ್ ಲೈನನ್ನು ತಂದದ್ದು ದಿವಂಗತ ಅರುಣ್ ಜೇಟ್ಲಿ ಅವರು. ಅರುಣ್ ಜೇಟ್ಲಿ ವಿತ್ತ ಸಚಿವರಾದಂಥ ಸಂದರ್ಭದಲ್ಲಿ ಇಂಥದೊಂದು ಕೈಂಕರ್ಯವನ್ನು ಈ ದೇಶದಲ್ಲಿ ಮಾಡಿದರು. ಯಾವ ದುಡ್ಡನ್ನು ಯಾರು ಕೊಡ್ತಾರೆ, ಅದನ್ನು ದೇಣಿಗೆ ಅಂತ ಪಡೆದಂಥ ಪಕ್ಷ ಯಾವುದು, ಇಷ್ಟು ಮಾಹಿತಿ ನಾಳೆ ಇನ್ಕಮ್ ಟ್ಯಾಕ್ಸಿಗೆ ಹೋಗುವ ಹಾಗೆ ಇರಬೇಕು ಮತ್ತು ಅದು ಬಿಳಿ ಹಣ ಆಗಿರಬೇಕು, ಕಪ್ಪು ಹಣ ಆಗಿರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಚುನಾವಣಾ ಬಾಂಡ್ಗಳು. ಆದರೆ ನಮ್ಮ ಸುಪ್ರೀಂ ಕೋರ್ಟ್ಗೆ ಇದು ತಪ್ಪು ಅಂತ ಅನ್ನಿಸ್ತು, ಅದನ್ನು ರದ್ದುಗೊಳಿಸ್ತು ಫೆಬ್ರವರಿ ಹದಿನೈದನೇ ತಾರೀಕು. ಅಷ್ಟೇ ಅಲ್ಲ, ಇದು ಭಾಳ ದೊಡ್ಡ ಮಟ್ಟದಂಥ ಸ್ಕೀಮ್ ಇದು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದನ್ನು ರದ್ದು ಮಾಡಿದ್ದಂತೆ ಇದ್ರಿಷ್ಟು ಮಾಹಿತಿಯನ್ನು ನೀವೀಗ ಸ್ಟೇಟ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಸುಪ್ರೀಂ ಕೋರ್ಟ್ಗೂ ಸಲ್ಲಿಸಬೇಕು, ಚುನಾವಣಾ ಆಯೋಗಕ್ಕೂ ಸಲ್ಲಿಸಬೇಕು ಅಂತ ಒಂದು ತೀರ್ಪನ್ನು ನೀಡ್ತು. ಸ್ಟೇಟ್ ಬ್ಯಾಂಕ್ ಅವ್ರ ಆಫ್ ಇಂಡಿಯಾದವ್ರು ಹೇಳಿದರು, ನಮಗೊಂದು ಸ್ವಲ್ಪ ಸಮಯವನ್ನು ಕೊಡಿ, ಯಾಕೆ ಎರಡು ಸಾವಿರದ ಹತ್ತೊಂಬತ್ತರಿಂದ ನಡೀತಾ ಇದ್ದಂಥ ವಿದ್ಯಮಾನ ಇದು, ಅದೆಲ್ಲ ಮಾಹಿತಿಯನ್ನು ಕಲೆ ಹಾಕಿ ತಮಗೆ ತಲುಪಿಸ್ತೀವಿ, ನಿಮ್ಗೊಂದು ಸ್ವಲ್ಪ ಕಾಲಾವಕಾಶ ಬೇಕು. ಸುಪ್ರೀಂ ಕೋರ್ಟ್ ಹೇಳುತ್ತೆ, ನಿಮ್ಮ ಕಾಲಾವಕಾಶ ಕೊಡೋಕ್ಕಾಗಲ್ಲ, ಎಲ್ಲ ಡಿಜಿಟಲೈಸ್ ಆಗಿದೆ, ನೀವೇನ ಲೆಕ್ಕಪತ್ರ ಖಾತೆ ಕಿರ್ದಿ ನೋಡಿ ಹೇಳಬೇಕಾಗಿಲ್ಲ, ಎಲ್ಲ ಮಾಹಿತಿ ಇರುತ್ತೆ ಕೊಡಿ ಅಂತ ಹೇಳಿದ್ಮೇಲೆ ದಾಖಲೆಯನ್ನು ಕೊಡ್ತೀವಿ. ದಾಖಲೆಯನ್ನು ಯಾವಾಗ ಕೊಡಲಾಯಿತೋ ದಾಖಲೆಯನ್ನು ಒಪ್ಕೊಳ್ಳಿಲ್ಲ ಸುಪ್ರೀಂ ಕೋರ್ಟು. ಏನಂತ ಹೇಳ್ತು, ನೀವು ಕೊಟ್ಟಿರೋದು ಯಾವ ಕಂಪನಿ ಕೊಟ್ಟಿದೆ, ಎಷ್ಟು ಕೊಟ್ಟಿದೆ ಅಂತ ಮಾತ್ರ ಹೇಳ್ತಾ ಇದ್ರಿ, ಯಾವ್ಯಾವ ಕಂಪನಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದೆ, ಯಾವಾಗ ಕೊಟ್ಟಿದೆ, ಸಂಪೂರ್ಣವಾದ ದಾಖಲೆ ಬೇಕು. ಯಾರಿಗೆ ಹೋಗಿದೆ, ಈಗ ಒಂದು ಕಂಪನಿಯಿಂದ ದುಡ್ಡು ಬಂದಿದೆ, ಯಾರ್ಯಾರಿಗೆ ಹೋಯ್ತದು, ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಬೇಕು ಅಂತ ಮತ್ತೆ ತಪರಾಕಿ ಕಳಿಸ್ತು. ಮತ್ತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗುರುವಾರ ದಿವಸ ಅಂಥದ್ದೊಂದು ದಾಖಲಾತಿಯನ್ನು ಸಲ್ಲಿಸತ್ತೆ ಚುನಾವಣಾ ಆಯೋಗಕ್ಕೆ. ಚುನಾವಣಾ ಆಯೋಗ ಈಗ ಅದನ್ನು ತನ್ನ ವೆಬ್ಸೈಟ್ನಲ್ಲಿ ಹಾಕಿದೆ.
ಹಾಕಿರೋದ್ರಿಂದ ಆಗಿರುವಂಥ ಭಾಳ ದೊಡ್ಡ ಮೊತ್ತದ ಬದಲಾವಣೆ ಏನು? ಮೊದಲನೇದಾಗಿ ವಿಪಕ್ಷಗಳು ತಮ್ಮ ಬಾಲವನ್ನು ಮುದ್ರಿಸಿಕೊಂಡು ಕೂಡಬೇಕಾದಂಥ ಅನಿವಾರ್ಯತೆ ಒದಗಿ ಬಂದಿದೆ. ಎಲ್ಲೋ ಉಡಾಫೆಯಾಗಿ ರಾಹುಲ್ ಗಾಂಧಿ ಅಂತವರು, ಮಲ್ಲಿಕಾರ್ಜುನ್ ಖರ್ಗೆ ಅಂತವ್ರು ಮಾತಾಡ್ಬೋದು, ದೊಡ್ಡ ಹಗರಣ, ಎಲೆಕ್ಟ್ರಲ್ ಬಾಂಡ್ನಲ್ಲಿ ನೂರಾರು ಕೋಟಿ ರೂಪಾಯಿ ದುಡ್ಡು, ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಮಾಡಿಬಿಟ್ಟಿದ್ದಾರೆ, ಈ ದೇಶದಲ್ಲಿ ಎಲ್ಲ ಕಂಪ್ನಿಗಳನ್ನು ಹೆದರಿಸಿಕೊಂಡು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹಾಕಿ ನಿಮ್ಮನ್ನು ಪಿ ನಿಮ್ಮ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಹಾಕ್ತೀವಿ ಅಂತ ಹೆದರಿಸಿ ಬಾಂಡ್ಗಳನ್ನು ತರಿಸ್ಕೊಂಡಿದ್ದಾರೆ ಅಂತೆಲ್ಲ ಈಗ ಇವರು ನಿರಾಧಾರವಾದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ಯಾವ್ಯಾವ ಕಂಪನಿಗೆ ಎಷ್ಟೆಷ್ಟು ಹಣ ಲಭ್ಯ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಕೆಲವೇ ಕೆಲವನ್ನು ಹೇಳ್ತೀನಿ, ದಯವಿಟ್ಟು ಗಮನಿಸಿ. ಆವಾಗ ನಿಮಗೆ ಈ ಕಂಪನಿಗಳು ದುಡ್ಡು ಕೊಟ್ಟದ್ದು ಯಾರಿಗೆ ಮತ್ತು ಯಾವ್ಯಾವ ಕಂಪನಿಗಳು ದುಡ್ಡು ಕೊಟ್ಟಿದ್ದಾವೆ ಅನ್ನೋದು ಅರ್ಥ ಆಗತ್ತೆ. ಎರಡನೇದು, ಯಾವ ಅದಾನಿ ಅಂಬಾನಿ ಅದಾನಿ ಅಂಬಾನಿ ಅಂತ ಬೆಳಗ್ಗೆ ಎದ್ರ ನೂರ ಎಂಟು ಮಂತ್ರ ಜಪ ಮಾಡ್ತಾ ಇದ್ರಲ್ಲ ರಾಹುಲ್ ಗಾಂಧಿ, ಅದು ಶತ ಸುಳ್ಳು, ಶುದ್ಧ ಸುಳ್ಳು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಒಂದು ದೊಡ್ಡ ಅಸ್ತ್ರವಾಗಬೇಕಾಗಿದ್ದಂಥ ಈ ಎಲೆಕ್ಟೋರಲ್ ಬಾಂಡು ಸಂಪೂರ್ಣವಾಗಿ ಅವರ ಕೈ ತಪ್ಪಿ ಹೋಗಿದೆ, ವಿಪಕ್ಷಗಳ ಕೈ ತಪ್ಪಿ ಹೋಗಿದೆ. ಅತಿ ಹೆಚ್ಚು ದುಡ್ಡು ಕೊಟ್ಟವ್ರು ಯಾರು ಅಂತ ಕೇಳಿದ್ರೆ ನಿಮಗೆ ಅಚ್ಚರಿಯಾಗಿಬಿಡುತ್ತೆ. ಒಬ್ಬ ಲಾಟ್ರಿ ಕಿಂಗು ಒಬ್ಬ lottery king online lottery king Trinamool ಕಾಂಗ್ರೆಸ್ಗೆ ದುಡ್ಡನ್ನು ಕೊಡ್ತಾರೆ. ಯಾರ್ಯಾರು ಎಷ್ಟು ಕೊಟ್ಟಿದ್ದಾರೋ ಮೊದಲು ಹೇಳ್ಬಿಡ್ತೇನೆ, ಆಮೇಲೆ ಮಾತಾಡ್ತೇನೆ. Futuregaming ಅಂತ ಒಂದು ಕಂಪ್ನಿ ಸರ್, ಆ ಕಂಪ್ನಿ ತೃಣಮೂಲ ಕಾಂಗ್ರೆಸ್ಗೆ ಐದು ನೂರ ನಲವತ್ತು ಕೋಟಿ ರೂಪಾಯಿಗಳನ್ನು ನೀಡಿದೆ. ಮೊದಲೇದು. ಇದೇ ಕಂಪ್ನಿ ತಮಿಳುನಾಡಿನಲ್ಲಿರುವಂಥ ಡಿ ಎಂ ಕೆ ಪಕ್ಷಕ್ಕೆ ಐದು ನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನು ನೀಡಿದೆ. ಪಾರಮ್ಯವನ್ನು ಮೆರಿತಾ ಇರೋದು ಯಾರು ದುಡ್ಡು ಕಲೆಕ್ಷನ್ನಲ್ಲಿ ಅನ್ನೋದನ್ನು ನೋಡಿ. ಯಾವ ಟಿ ಎಂ ಸಿ ಬಿಳಿ ಸೀರೆ ಉಟ್ಕೊಂಡು ಹವಾಯಿ ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾರಲ್ಲ ಮಮತಾ ಬೇಗಂ ಅವರು, ಅವರು ದುಡ್ಡು ತಗೊಂಡದ್ದು ಯಾರಿಂದ? ಒಬ್ಬ ಲಾಟ್ರಿ ಕಂಪ್ನಿದ ದ ದಗಾಕೋರ ದಂಧೆ ಮಾಡುವಂಥವನಿಂದ ದುಡ್ಡನ್ನು ಪಡೆದಿರುವಂಥದ್ದು. ಕಾರಣ ಏನು ಅಂತ ಆಮೇಲೆ ನಾವು ಸ್ಪಷ್ಟಪಡಿಸ್ತಾ ಹೋಗೋಣ. ಮೂರನೇದಾಗಿ ವೈ ಎಸ್ ಆರ್ಗೆ ನೂರ ಐವತ್ತು ಕೋಟಿ ರೂಪಾಯಿಯನ್ನು ಕೊಡ್ತಾನೆ ಈ ಲಾಟ್ರಿ ಕಿಂಗು Futuregaming ಅಂತೇಳಿ. ಭಾರತೀಯ ಜನತಾ ಪಕ್ಷಕ್ಕೆ ದಕ್ಕಿದ್ದೆಷ್ಟು? ಕೇವಲ ಮತ್ತು ಕೇವಲ ನೂರು ಕೋಟಿ ರೂಪಾಯಿಗಳು. ಅತಿ ಹೆಚ್ಚು ದುಡ್ಡು ತೆಗೆದುಕೊಂಡದ್ದು ಯಾವುದು? ತೃಣಮೂಲ ಕಾಂಗ್ರೆಸ್. ಎರಡನೇದು ಯಾವುದು? ತಮಿಳುನಾಡಿನ ಡಿ ಎಂ ಕೆ. ಇನ್ನು HaldiaEnergy ವಿಚಾರಕ್ಕೆ ಬನ್ನಿ. ಈ HaldiaEnergy ಅತಿ ಹೆಚ್ಚು ದುಡ್ಡು ಕೊಟ್ಟದ್ದು ಯಾರಿಗೆ? ತೃಣಮೂಲ ಕಾಂಗ್ರೆಸ್ಗೆ ಎರಡುನೂರ ಎಂಬತ್ತೊಂದು ಕೋಟಿ ರೂಪಾಯಿ, ಬಿ ಜೆ ಪಿಗೆ ಕೇವಲ ಎಂಬತ್ತೊಂದು ಕೋಟಿ ರೂಪಾಯಿ, ಕಾಂಗ್ರೆಸ್ಗೆ ಹದಿನೈದು ಕೋಟಿ ರೂಪಾಯಿ. ಕಾಂಗ್ರೆಸ್ ಲೆಕ್ಕಕ್ಕೆ ಇಲ್ಲ. ಎಲ್ಲಿ ನೋಡಿದ್ರೆ ಇವ್ರದ್ದು ದುಡ್ಡು ಕಲೆಕ್ಷನ್ ಮುಂಚೆ ಇವ್ರಿಗೇನಾಗೋದು, ದುಡ್ಡು ಬರೋದು, ಬಂದ ದುಡ್ಡನ್ನು ತಾವು ತೊಂಬತ್ತು ಪರ್ಸೆಂಟ್ ಇಟ್ಕೊಂಡು ಹತ್ತು ಪರ್ಸೆಂಟ್ ಪಾರ್ಟಿ ಫಂಡ್ ಅಂತ ಬಳಸ್ಕೊಳ್ಳೋರು ಇವರು. ಈಗ ಎಲೆಕ್ಟ್ರೋಲ್ ಬಾಂಡ್ ಕೊಡುವಂಥ ಸಂದರ್ಭದಲ್ಲಿ ಆ ಪಕ್ಷದಿಂದ ಲಾಭ ಇಲ್ಲ ಅಂತ ಕಂಪನಿಗಳಿಗೆ ಗೊತ್ತಾಗಿದೆ, ಹೀಗಾಗಿ ಕೊಡ್ತಾ ಇರೋ ದುಡ್ಡು ಕಡಿಮೆ ಆಗಿದೆ. ಇದು ವಾಸ್ತವ, ಇದನ್ನು ನಾವು ಒಪ್ಕೊಳ್ಳೇಬೇಕು. ಮೂರನೇದಾಗಿ Quicksupply ಅಂತೇಳಿ ಮಹಾರಾಷ್ಟ್ರದ ಕಂಪನಿ ಒಂದು ಶಿವಸೇನೆಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತದೆ, ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಮುನ್ನೂರ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ನೀಡಿದೆ.
BhartiAirtel ನಾವು ಬಳಸ್ತೀವಲ್ಲ ಮೊಬೈಲ್ ಕಂಪ್ನಿ, ಅದು ಭಾರತೀಯ ಜನತಾ ಪಕ್ಷಕ್ಕೆ ಎರಡುನೂರ ಮೂವತ್ತಾರು ಕೋಟಿ ರೂಪಾಯಿಗಳನ್ನ ಕೊಟ್ಟಿದೆ, ಕಾಂಗ್ರೆಸ್ಗೆ ಎಂಟೇ ಎಂಟು ಕೋಟಿ ರೂಪಾಯಿಗಳನ್ನ ಕೊಟ್ಟಿದೆ. ಇನ್ನು VedantaGroup ಅಂತಿದೆಯಲ್ಲ, VedantaGroup ಭಾರತೀಯ ಜನತಾ ಪಕ್ಷಕ್ಕೆ ಇನ್ನೂರ ಮೂವತ್ತು ಕೋಟಿ ರೂಪಾಯಿಗಳನ್ನ ಕೊಡುತ್ತೆ, ಕಾಂಗ್ರೆಸ್ಗೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ, ವೈ ಎಸ್ ಆರ್ಗೆ one point seven five crores, T M ಸಿಗೆ ಇಪ್ಪತ್ತು ಲಕ್ಷ ರೂಪಾಯಿ. ಇನ್ನು ಬಿ ಜೆ ಶಿರ್ಕೆ ಅನ್ನುವಂಥ ಕಂಪ್ನಿ ಶಿವಸೇನೆಗೆ ಎಂಬತ್ತೈದು ಕೋಟಿ ರೂಪಾಯಿ, ಬಿ ಜೆ ಪಿಗೆ ಮೂವತ್ತು ಕೋಟಿ ರೂಪಾಯಿ, ಕಾಂಗ್ರೆಸ್ಗೆ ಎರಡೂವರೆ ಕೋಟಿ ರೂಪಾಯಿ. ಇದೇ ರೀತಿಯದಾಗಿ Western U P transmission company ಕೊಟ್ಟಿದೆ, ಮದನ್ ಲಾಲ್ ಕಂಪ್ನಿ ಕೊಟ್ಟಿದೆ, ಡಿ ಎಲ್ ಎಫ್ ಕೊಟ್ಟಿದೆ, ಬಿ ಆಮೇಲೆ ಧಾರಿವಾಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನುವಂಥ ಕಂಪ್ನಿ ಈಗಾಗಲೇ ಇವರಿಗೆ ದುಡ್ಡನ್ನು ಕೊಟ್ಟಿದೆ. ಎಷ್ಟು ದುಡ್ಡನ್ನು ಕೊಟ್ಟಿದೆ, ಯಾರು ಯಾರು ರಿಡೀಮ್ ಮಾಡ್ಕೊಂಡಿದ್ದಾರೆ, ಬ್ಯಾಂಕ್ ಅಕೌಂಟ್ ನಂಬರ್ ಒಂದು ಅದನ್ನು ಡಿಕ್ಲೇರ್ ಮಾಡಿಲ್ಲ ಚುನಾವಣಾ ಆಯೋಗ. ಯಾಕೆ ಅಂದರೆ ಹಾಗೆ ಡಿಕ್ಲೇರ್ ಮಾಡುವ ಮೂಲಕ ಸೈಬರ್ ಕ್ರೈಮ್ಗೆ ದಾರಿ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಅದನ್ನು ಕೊಡೋಕ್ಕಾಗಲ್ಲ. ಕೊನೆಯ ನಾಲ್ಕು ಡಿಜಿಟ್ಗಳನ್ನು ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿದೆ. ಪ್ರಶ್ನೆ ಏನು? ಪ್ರಶ್ನೆ ಏನಪ್ಪ ಅಂದರೆ, ಇವ್ರು ಏನು ಹೇಳ್ತಾ ಇದ್ರಲ್ಲ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮೂಲಕ ಹೆದರಿಸಿ ಹೆದರಿಸಿ ದುಡ್ಡನ್ನು ಕಲೆಕ್ಟ್ ಮಾಡಿದೆ ಭಾರತೀಯ ಜನತಾ ಪಕ್ಷ, ಎಲ್ಲ ಉದ್ಯಮಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆ, ತನ್ನ ಮೂಲಕ ಪಾರ್ಟಿ ಫಂಡ್ ಕೂಡಿಸ್ಕೋತಾ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದು ಶುದ್ಧ ಸುಳ್ಳು ಅಂತ ಮತ್ತೊಂದು ಸಲ ಸಾಬೀತಾಗಿದೆ. ಅಂಕಿ ಅಂಶಗಳ ಸಮೇತ ನಿಖರವಾಗಿ ಗೊತ್ತಾಗಿರುವಂಥ ವಿಚಾರ. ಎರಡನೇದ್ದು, ಯಾವ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ದೇಣಿಗೆಯನ್ನು, ವಂತಿಗೆಯನ್ನು, ಪಾರ್ಟಿ ಫಂಡನ್ನು ಇಷ್ಟು ವರ್ಷಗಳ ಕಾಲ ಪಡಿತಾ ಬಂದಿತ್ತಲ್ಲ, ಅದು ಅತಿ ಕಡಿಮೆ ದುಡ್ಡನ್ನು ಈ ಬಾರಿ ಗಳಿಸಿದೆ. ಯಾಕೆ ಅತಿ ದುಡ್ಡು ಕಡಿಮೆ ದುಡ್ಡನ್ನು ಗಳಿಸಿದೆ? ಮೊದಲನೇದಾಗಿ ಅದು ಈಗ ಮುಖ್ಯ ಭೂಮಿಕೆಯಲ್ಲಿ ಇರಲಾರ್ದಂಥ ಪಕ್ಷ ಅನ್ನೋದು ಮತ್ತೊಂದು ಸಲ ಸಾಬೀತಾಗಿದೆ. ಅದು ಪ್ರಸಕ್ತವಾಗಿರುವಂಥದ್ದು, ಪ್ರಸ್ತುತವಾಗಿರುವಂಥ ಪಕ್ಷ ಅಲ್ಲ ಅಂತ ಎಲ್ಲ ಉದ್ಯಮಪತಿಗಳಿಗೆ ಗೊತ್ತಾಗಿದೆ. ಒಂದು ನೆನ್ಪಿಟ್ಕೊಳ್ಳಿ, ಉದ್ಯಮಪತಿಗಳು ಯಾವ ಪಕ್ಷವನ್ನು ಕೆಡಿಸ್ಕೊಳ್ಳೋದಿಲ್ಲ. ಬಿ ಜೆ ಪಿ ಕೊಟ್ಟರೆ ಕಾಂಗ್ರೆಸ್ಗೂ ಕೊಡ್ತಾರೆ, ಪಶ್ಚಿಮ ಬಂಗಾಳ ಇದ್ದರೆ ತೃಣಮೂಲ ಕಾಂಗ್ರೆಸ್ಗೂ ಕೊಡ್ತಾರೆ, ಎಲ್ರಿಗೂ ಹಂಚ್ತಾರೆ. ಯಾರು ಹೆಚ್ಚು ಪ್ರ ತಮಗೆ ಅನುಕೂಲದಾಯಕ ಆಗಿದ್ದಾರೋ ಅವರಿಗೆ ಹೆಚ್ಚಿಗೆ ದುಡ್ಡು ಹೋಗುತ್ತೆ. ಅದ್ರ ಬಗ್ಗೆ ಅನುಮಾನ ಇಟ್ಕೋಬೇಡಿ. ಆಗಿರುವ ಲಾಭ ಏನು? ಯಾವ ಕಾಳದ ಸಂತೆಯಲ್ಲಿ ದುಡ್ಡು ವಿನಿಯೋಗ ಆಗ್ತಾ ಇತ್ತು, ಪಾರ್ಟಿ ಫಂಡ್ ಹೆಸರಲ್ಲಿ ದುಡ್ಡು ರಾಜಕಾರಣಿಗಳೇ ಇಟ್ಕೊಂಡು ತೊಂಬತ್ತು ಪರ್ಸೆಂಟ್ ತಾವು ಇಟ್ಕೊಂಡು ಹತ್ತು ಪರ್ಸೆಂಟ್ ಪಕ್ಷಕ್ಕೆ ಕೊಡ್ತಾ ಇದ್ರು, ಅದು ನಿಂತು ಹೋಗಿದೆ. ಬರಬೇಕಾದಂಥ ದುಡ್ಡು ಅಕೌಂಟಿನಲ್ಲಿ ಬರುತ್ತೆ, ಬಂದ ದುಡ್ಡು ಬ್ಯಾಂಕಿಗೆ ಸೇರುತ್ತೆ. ಬ್ಯಾಂಕಿನಲ್ಲಿ ಆ ಮುಖಬೆಲೆ ಎಷ್ಟಿದೆ ಅದನ್ನು ನೋಡಿಕೊಂಡು ಆ ಬಾಂಡ್ನ ರೀಡೀಮ್ ಮಾಡಲಾಗುತ್ತೆ. ಆ ರೀಡೀಮ್ ಮಾಡಿದ ದುಡ್ಡನ್ನು ಹೇಗೆ ವಿನಿಯೋಜನೆ ಮಾಡಲಾಯಿತು ಅಂತ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಅದರ ಮಾಹಿತಿ ಹೋಗುತ್ತೆ. ಎಲ್ಲವನ್ನೂ ಸುಸೂತ್ರವಾಗಿ, ಸುಲಲಿತವಾಗಿ, ಪಾರದರ್ಶಕವಾಗಿ ಮಾಡಿಟ್ಟಂಥ ಒಂದು ಸ್ಕೀಮ್ ಇದು. ಯಾವುದೇ ಹಗರಣ ಅಲ್ಲ. ಹಗರಣ ಮಾಡಬೇಕಾಗಿದ್ರೆ ಕಿಕ್ ಬ್ಯಾಕ್ ತೊಗೋಬೋದಲ್ರಿ, ಅಥವಾ ಪಾರ್ಟಿ ಫಂಡ್ನ ಬ್ಲ್ಯಾಕಲ್ಲಿ ಕೊಡಿ ಅಂದರೆ ಯಾವ ಉದ್ಯಮಪತಿ ಕೊಡಲ್ಲ ಹೇಳಿ? ಎಲ್ಲರೂ ಕೊಡ್ತಾರೆ. ಈ ಕಾಳದಂಧೆಯನ್ನು ನಿಲ್ಲಿಸಬೇಕು ಅಂತ ಕಾರಣಕ್ಕೋಸ್ಕರ ಮಾಡಿದಂಥ ಬಾಂಡ್ ಇದು. ಯಾವಾಗ ಸುಪ್ರೀಂ ಕೋರ್ಟ್ ತಪರ ಹಾಕಿ ಹಾಕಿ ಅದನ್ನು ನಿಲ್ಲಿಸಿಬಿಡ್ತು, ಭಾಳ ಸಂತೋಷ ಪಟ್ಟದ್ದು ಯಾವುದು ಅಂತಂದರೆ ಕಾಂಗ್ರೆಸ್ ಪಕ್ಷ. ಯಾಕೆಂದರೆ ಅವ್ರಿಗೆ ಅದರಿಂದ ದುಡ್ಡು ಬಂದದ್ದೇ ಕಡಿಮೆ. ಒಟ್ಟು ಅವರು ಇಲ್ಲಿಯವರೆಗೂ ಸಂಪ ಸಂಗ್ರಹ ಮಾಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೂ ಇಪ್ಪತ್ತ್ಮೂರವರೆಗೂ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಮಾತ್ರ ಅವರಿಗೆ ಬಂದಿರುವಂಥದ್ದು.
ಅಷ್ಟೇ ಅಲ್ಲ, ಇದನ್ನು ಅಸ್ತ್ರವಾಗಿ ನರೇಂದ್ರ ಮೋದಿ ಅವ್ರ ಮೇಲೆ, ಅಮಿತ್ ಶಾ ಮೇಲೆ, ಬಿ ಜೆ ಪಿ ಮೇಲೆ ಬಳಸ್ಬೋದು, ಅವ್ರ ಮೇಲೆ ಕಳಂಕ ಎರಚ್ಬೋದು, ಸಗಣಿ ಎರಚ್ಬೋದು, ದುಡ್ಡು ಮಾಡ್ತಾ ಇದ್ದಾರೆ ಅಂತ ಹೆದರಿಸ್ಬೋದು, ಇಡೀ ಚುನಾವಣೆಯಲ್ಲಿ ಇದೊಂದು ನರೇಟಿವ್ ಸೃಷ್ಟಿ ಮಾಡ್ಬೋದು. ಚುನಾವಣಾ ಬಾಂಡ್, ಎಲೆಕ್ಟ್ರೋ ಎಲೆಕ್ಟ್ರಲ್ ಬಾಂಡ್ ಮೂಲಕ ಹಣ ಸುಲಿಗೆ, ಹಗಲು ದರೋಡೆ, ಭಾರತೀಯ ಜನತಾ ಪಕ್ಷ ಪ್ರಾಮಾಣಿಕ ಪಕ್ಷವಲ್ಲ ಅಂತ ಎಲ್ಲ ಕಡೆ ಸಾರಬಹುದು ಅಂತ ಮಾಡಿದರು. ಒಂದೇ ದಿನದಲ್ಲಿ ಟುಸ್ಸಾಗಿ ಹೋಯಿತು. ಅದಕ್ಕೆ ಇನ್ನೂ ಒಂದು ಕಾರಣ ಇದೆ, ಅದನ್ನು ನೀವು ಗಮನಿಸಬೇಕು, ಭಾಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಏನು, ಯಾವಾಗ ಈ ಎಲೆಕ್ಟ್ರಲ್ ಬಾಂಡ್ ವಿಷಯ ಎಲ್ಲ ಕಡೆ ಸ್ಪ್ರೆಡ್ ಆಗಿ ದೊಡ್ಡದಾಗಿ ಸುದ್ದಿ ಆಗ್ತಾ ಇತ್ತೋ, ಅದೇ ಸಂದರ್ಭದಲ್ಲಿ ಅದಕ್ಕಿಂತ ಇನ್ನೊಂದು ದೊಡ್ಡ ಸುದ್ದಿ ಇಡೀ ಭಾರತದಾದ್ಯಂತ ಪ್ರಸರಣಗೊಂಡಿತು ಗುರುವಾರ ದಿವಸ ಸಂಜೆ. ಅದೇನು, ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ. ಈಗ ಸದ್ಯಕ್ಕೆ ಅತ್ಯಂತ ವೈರಲ್ ಆಗ್ತಾ ಇರುವಂಥ ವಿಚಾರ ಯಾವ್ದಾರ ಇದ್ದರೆ, ದಿಲ್ಲಿಯ ಮುಖ್ಯಮಂತ್ರಿ ಯಾರು, ಜೈಲಿನಿಂದ ಅವರು ಸಂಸ್ ಸರ್ಕಾರ ನಡೆಸ್ತಾರ, ಅರವಿಂದ್ ಕೇಜ್ರಿವಾಲ್ ಎಷ್ಟು ಸಮಯ ಸಮಯದ ತನಕ ಜೈಲಿನಲ್ಲಿ ಇರಬಹುದು, ಇದೇ ಚರ್ಚೆ ಆಗತ್ತೆ ವಿನ ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಸಮಯ ಇಲ್ಲ. ಅದು ಹ್ಯೂಮನ್ ಇಂಟ್ರೆಸ್ಟ್ ವಿಷಯವೂ ಅಲ್ಲ, ಹೌದಾ ಅಲ್ವಾ? ಯೋಚನೆ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.